ಕೊಲೆ ಕೇಸಲ್ಲಿ ಲಾಕ್ ಆಗಿರೋ ಲಿಪ್ಸ್ಟಿಕ್ ಬ್ಯೂಟಿಗೆ ಸದ್ಯಕ್ಕೆ ಬೇಲ್ ಭಾಗ್ಯ ಸಿಕ್ಕಿಲ್ಲ. ಜಾಮೀನ್ ಸಿಕ್ಕರೆ ಸಾಕು ಅಂತ ಭಾರಿ ಕಸರತ್ತು ನಡೆಸಿದ್ರು ಕೋರ್ಟ್ ಮುಂದೂಡಿದೆ. ಯಾಕೆ ಗೊತ್ತಾ? ಇಲ್ಲಿದೆ ನೋಡಿ ಡೀಟೇಲ್ಸ್.
ಸೆಂಟ್ರಲ್ ಜೈಲು ಬ್ಯೂಟಿಗಿಲ್ಲ ಬೇಲ್ ಭಾಗ್ಯ. ಪರಪ್ಪನ ಅಗ್ರಹಾರದಲ್ಲೇ Pavithra lock. Hi-fi life lead ಮಾಡ್ತಿದ್ದ ಬ್ಯೂಟಿ ಈಗ ಪರಪ್ಪನ ಅಗ್ರಹಾರದಲ್ಲೇ ಲಾಕ್ ಆಗುವಂತಾಗಿದೆ. renukaswamy ಕೊಲೆ ಕೇಸಲ್ಲಿ ಜೈಲಲ್ಲೇ ನೂರು ದಿನ ಪೂರೈಸಿರುವ ಪವಿತ್ರ ಚಾರ್ಜ್ ಶೀಟ್ ಸಲ್ಲಿಸುತ್ತಿದ್ದಂತೆ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ಲು. ಆದರೆ ಬಿಡುಗಡೆ ಭಾಗ್ಯ ಮಾತ್ರ ಪವಿತ್ರಾಗೆ ಸಿಕ್ಕಿಲ್ಲ. Pavithra Gowda ಜಾಮೀನು ಅರ್ಜಿ ಕೂಡ ಮುಂದೂಡಿಕೆ ಮಾಡಲಾಗಿದೆ. ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಪವಿತ್ರ ಬೇಲ್ ಅರ್ಜಿ ಮುಂದೂಡಿದ್ದು, ಆಗಲಾದ್ರೂ ಜಾಮೀನು ಸಿಗುತ್ತಾ ಅಂತ ಕೈ ಕೈ ಹಿಸುಕಿಕೊಳ್ತಿದ್ದಾಳೆ. ಈ ಮಧ್ಯೆ ಕೊಲೆ ಪ್ರಕರಣದ ಮೂವರು ಆರೋಪಿಗಳಿಗೆ ಬೇಲ್ ಸಿಕ್ಕಿದ್ದು ಇವಳ ಕಣ್ಣು ಕೆಂಪಗಾಗಿಸಿದೆ. ಮೂವರು ಆರೋಪಿಗಳಿಗೆ ಜಾಮೀನು ಮಂಜೂರು. ಎ ಫಿಫ್ಟೀನ್ ಕಾರ್ತಿಕ್ ಅಲಿಯಾಸ್ ಕಪ್ಪೆ, ಎ ಸೆವೆಂಟೀನ್ ನಿಖಿಲ್ ನಾಯ್ಕಿಗೆ ಜಾಮೀನು ನೀಡಿದೆ. ಹೈಕೋರ್ಟ್ನಲ್ಲಿ ಎ ಸಿಕ್ಸ್ಟೀನ್ ಕೇಶವಮೂರ್ತಿಗೆ ಬೇಲ್ ನೀಡಲಾಗಿದೆ. ಈ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದ್ದು ನನಗ್ಯಾಕೆ ಸಿಗ್ಲಿಲ್ಲ ಅಂತ ಹೊಟ್ಟೆ ಉರಿ ಪಡ್ಕೋತಿದ್ದಾಳೆ ಎನ್ನಲಾಗ್ತಿದೆ. ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಏನಾಗಲಿದೆ ಅಂತ ಕಾದು ನೋಡಬೇಕಿದೆ. Bureau report, Republic Kannada.
ನಗರ ಪಟ್ಟಣಗಳಲ್ಲಿ ಹಾಕಲಾಗುವ ಪ್ಲಾಸ್ಟಿಕ್ ತ್ಯಾಜ್ಯಗಳಿಂದ ಎಷ್ಟೋ ನದಿಗಳು ಮಲಿನವಾಗ್ತಾ ಇದೆ. ಇದರಿಂದ ಜಲಚರ ಹಾಗೂ ಜನಜೀವನದ ಮೇಲೂ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದೆ. ಇದನ್ನು ತಡೆಗಟ್ಟೋದಕ್ಕೆ ಪೊನ್ನಂಪೇಟೆಯ ಗ್ರಾಮ ಪಂಚಾಯಿತಿ ಒಂದು ಹೊಸ ಪ್ಲಾನ್ ಅನ್ನ ಮಾಡಿದೆ.
ನದಿಗೆ ಟ್ರ್ಯಾಸ್ ಬ್ಯಾರಿಯರ್ ಅಳವಡಿಕೆ, ನೀರಿನಲ್ಲಿ ತೇಲಿ ಬರುವ ತ್ಯಾಜ್ಯಗಳ ತಡೆಗೆ ಕ್ರಮ. ಪ್ರಕೃತಿ ಸೌಂದರ್ಯವೇ ಹೊದ್ದು ಮಲಗಿರೋ ಕೊಡಗಿನಲ್ಲಿ ದಿನದಿಂದ ದಿನಕ್ಕೆ ನದಿಗಳು ಮಲಿನವಾಗುತ್ತಿದೆ. ಜನರು ಬಳಸಿ ಬಿಸಾಡುವ ಪ್ಲಾಸ್ಟಿಕ್ ತ್ಯಾಜ್ಯಗಳು ನದಿಗಳಲ್ಲಿ ತೇಲಿ ಬರುತ್ತಿವೆ. ಈ ಮಲಿನವನ್ನ ತಡೆಗಟ್ಟಲು ಪೊನ್ನಂಪೇಟೆ ತಾಲೂಕಿನ ಗೋಣಿಕೊಪ್ಪಲು ಗ್ರಾಮ ಪಂಚಾಯಿತಿ ವಿನೂತನ ಪ್ರಯೋಗಕ್ಕೆ ಮುಂದಾಗಿದೆ. ಹೌದು, ಗ್ರಾಮ ಪಂಚಾಯಿತಿ ಹಾಗೂ ಕ್ಲೀನ್ ಕೂರ್ಗ್ ಸಂಸ್ಥೆ ವತಿಯಿಂದ ಇಲ್ಲಿಯ ಕೀರೆಹೊಳೆ ನದಿಗೆ ಟ್ರ್ಯಾಸ್ ಬ್ಯಾರಿಯರ್ ಅಳವಡಿಸಲಾಗಿದೆ. ಇದು ನದಿಯಲ್ಲಿ ತೇಲಿ ಬರುವ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ತಡೆಯುತ್ತೆ. ತ್ಯಾಜ್ಯ ಹೆಚ್ಚಾದಂತೆ ಗ್ರಾಮ ಪಂಚಾಯತ್ ವತಿಯಿಂದ ಅದನ್ನ ಬೇರೆಡೆಗೆ ಸ್ಥಳಾಂತರ ಮಾಡಲಾಗುತ್ತೆ. ಅಂದಾಜು ಐದು ಲಕ್ಷ ವೆಚ್ಚದಲ್ಲಿ ಜಿಲ್ಲೆಯಲ್ಲಿ ಪ್ರಥಮವಾಗಿ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇದು ಸಕ್ಸಸ್ ಆದ್ರೆ ಎಲ್ಲಾ ನದಿ ತೊರೆಗಳಿಗೆ ಅಳವಡಿಸಲು ಕ್ರಮ ಕೈಗೊಳ್ಳಲಾಗುತ್ತಂತೆ.
ಮೊದಲನೆಯ ಹೆಜ್ಜೆ ಅಂತ ಹೇಳಿದ್ರೆ ತಪ್ಪಿಲ್ಲ. ಇದು ಇದೊಂದು ಯಶಸ್ವಿ ಆಗುವಂಥ ಒಂದು ಕಾರ್ಯಕ್ರಮವನ್ನು ನಾವು C C I clean Coorg initiative ಅವ್ರ ಜೊತೆ ಸೇರಿ ಮತ್ತು ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಒಂದಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಏನು ಈ ಗೋಣಿಕೊಪ್ಪಲ ಕೀರಹೊಳೆಯ ಇದೊಂದು ವ್ಯವಸ್ಥೆ ನೋಡಿ, ಬಹುಶಃ ಇದೊಂದೇ ಅಲ್ಲ, ಇಲ್ಲಿಂದ ಬಾಲಾಜಿ ಇರ್ಬೋದು, ಕಿರುಗೂರು ತನಕ ಹೋಗುವಂಥ ಹೊಳೆ, ಲಕ್ಷ್ಮಣ ತೀರ್ಥ ಸೇರುವಂಥ ಈ ಹೊಳೆ ಹೊಳೆನ ಶುಚಿತ್ವವಾಗಿ ಇಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಂಬಿಕೊಂಡು.
ಇನ್ನು ಈ ಟ್ರ್ಯಾಶ್ ಬ್ಯಾರಿಯರ್ ಯೋಜನೆ ಬಗ್ಗೆ ಹೇಳೋದಾದ್ರೆ, ಇದು ನದಿ ನೀರಿನ ಮೇಲಿರುತ್ತೆ. ನೀರು ಹೆಚ್ಚಾದರೂ ಇದು ಮುಳುಗೋದಿಲ್ಲ. ನೀರಿನ ಮೇಲೆಯೇ ಟ್ರ್ಯಾಶ್ ಬ್ಯಾರಿಯರ್ ಇರುತ್ತೆ. ಪಟ್ಟಣದಿಂದ ಬರುವಂತಹ ತ್ಯಾಜ್ಯಗಳು ಕೆಳಗಡೆ ಹರಿದು ಹೋಗದಂತೆ ಇದು ತಡೆಯುತ್ತದೆ. ಈಗಾಗಲೇ ಸಾವಿರಾರು ಕೆಜಿಯಷ್ಟು ಪ್ಲಾಸ್ಟಿಕ್ ತ್ಯಾಜ್ಯವನ್ನ ತಡೆಗಟ್ಟಿದೆ.
ವೇಸ್ಟ್, ಪ್ಲಾಸ್ಟಿಕ್ಕು ಮತ್ತು ಬೇರೆ ಸಾಲಿಡ್ ವೇಸ್ಟ್ನ ಹರ್ ಹರಿದೋಗೋದ್ರಿಂದ ತಡೆಯೋಕ್ಕೆ. ಸೊ ಅದರಿಂದ ಇನ್ಸ್ಪಿರೇಷನ್ ಸಿಕ್ಕಿ ನಾವು ಪ್ಲಾಸ್ಟಿಕ್ ಫಿಶರ್ ಅಂತ ಒಂದು ಮ್ಯಾನುಫ್ಯಾಕ್ಚರ್ ಇದ್ದಾರೆ ಟ್ರ್ಯಾಶ್ ಬ್ಯಾರಿಯರ್ಸ್, ಅವ್ರದ್ದು ಡಿಸೈನ್ ತೊಗೊಂಡು ಮೋರ್ ರೀಟೇಲ್ ಅವ್ರು ನಮಗೆ ಡೊನೇಟ್ ಮಾಡಿ ಟ್ರ್ಯಾಶ್ ಬ್ಯಾರಿಯರಿಗೆ, ಹಾಂ, ಮಿಸ್ಟರ್ ವಿನೋದ್ ನಾಂಬಿಯರ್ ಅವರು ಡೊನೇಷನ್ ಕೊಟ್ಟು ಟ್ರ್ಯಾಶ್ ಬ್ಯಾರಿಯರ್ ನಾವು ಮಾಡಿಸಿದ್ದು. ಮಿಸ್ಟರ್ ಜಾಕಿರ್ ಅಂತ ಬೆಂಗಳೂರಲ್ಲಿ ಅವರು ಡೊನೇಟ್ ಮಾಡಿದ್ದು. ಸೊ ಇದು ಕಲೆಕ್ಟಿವ್ ಎಫರ್ಟ್, ಇದು ತುಂಬ ಜನ ಜೊತೆಗೆ ಬಂದು ಆಮೇಲೆ ಕೊನೆಗೆ ನಾವು ಗ್ರಾಮ ಪಂಚಾಯತಿ ಅವ್ರ ಜೊತೆ ಕೆಲಸ ಮಾಡಿ ಇದನ್ನು ಡಿಪ್ಲಾಯ್ ಮಾಡಿದ್ದು.
ಒಟ್ಟಿನಲ್ಲಿ ನದಿಯಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ತಡೆಗೆ ಗ್ರಾಮ ಪಂಚಾಯಿತಿ ಮುಂದಾಗಿರುವುದಕ್ಕೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗುತ್ತಿದೆ. ಮುಂದಿನ ದಿನಗಳಲ್ಲೂ ಇಂತಹ ಹೆಚ್ಚು ಹೆಚ್ಚು ಕಾರ್ಯಗಳು ಜಾರಿಯಾಗಲಿ ಅನ್ನೋದೇ ನಮ್ಮ ಆಶಯ. ಅನುಕಾರ್ಯಪ್ಪ ಬೆಳ್ಳೂರು, republic Kannada, ಕೊಡಗು.
ಮಂಗಳೂರಿನ ಪಣಂಬೂರು ಬೀಚ್ ಪ್ರವಾಸಿಗರ ಹಾಟ್ಸ್ಪಾಟ್. ವೀಕೆಂಡ್ ಆದ್ರೆ ಇಲ್ಲಿಗೆ ಬಂದು ಬಿದ್ದು ಒದ್ದಾಡಿ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಇದೀಗ ಈ ಬೀಚ್ಗೆ ದೊಡ್ಡ ಆಘಾತ ಎದುರಾಗಿದೆ.
ಸಮುದ್ರ ರಾಜನ ಹವಾ ಬೀಚ್ ಸ್ವಾಹ. ವಿಜ್ಞಾನಿಗಳ ಭವಿಷ್ಯವಾಣಿ ನಿಜವಾಯ್ತಾ? ವಿಜ್ಞಾನಿಗಳು ಕರಾವಳಿಯ ಕಡಲ ತೀರದ ಬಗ್ಗೆ ನುಡಿದ ಭವಿಷ್ಯ ನಿಜವಾಗ್ತಿದೆ. ಕರಾವಳಿಯ ಕಡಲು ಹಿರಿದಾಗ್ತಿದೆ. ಸಮುದ್ರ ನಿಧಾನವಾಗಿ ಭೂಮಿಯನ್ನೇ ನುಂಗಿ ಹಾಕ್ತಿದೆ. ಇತ್ತೀಚೆಗಷ್ಟೇ ವಿಜ್ಞಾನಿಗಳು ಅಧ್ಯಯನ ನಡೆಸಿ ಕರಾವಳಿಯ ಕಡಲು ಮುಂದಕ್ಕೆ ಬರುತ್ತಿರುವ ಬಗ್ಗೆ ಆತಂಕ ವ್ಯಕ್ತಪಡಿಸಿದ್ರು. ಸದ್ಯ ಅದಕ್ಕೆ ಸಾಕ್ಷಿ ಎಂಬಂತೆ ಮಂಗಳೂರಿನ ಪಣಂಬೂರು ಬೀಚ್ ಕಿರಿದಾಗ್ತಿದೆ. ಸಮುದ್ರ ಬೀಚ್ ಪ್ರದೇಶವನ್ನ ಆಕ್ರಮಿಸಿಕೊಳ್ತಿದೆ. ನೀವೀಗ ನೋಡ್ತಾ ಇರುವಂತೆ ಇಷ್ಟು ಸಮುದ್ರ ಮುಂದೆ ಬಂದಿರೋದನ್ನ ಮಳೆಗಾಲದಲ್ಲಿ ನೋಡಬಹುದು. ವರುಣಾರ್ಭಟಕ್ಕೆ ಸಮುದ್ರ ಮಟ್ಟ ಮುಂದೆ ಬರುತ್ತೆ. ಆಗಸ್ಟ್ ವೇಳೆ ಮತ್ತೆ ಹಿಂದಕ್ಕೆ ಸರಿಯುತ್ತೆ. ಆದ್ರೆ ಈ ಬಾರಿ ಸೆಪ್ಟೆಂಬರ್ ಅಂತ್ಯವಾದ್ರೂ ನೀರಿನ ಮಟ್ಟ ಕೆಳಗಿಳಿಯುತ್ತಿಲ್ಲ. ಇದು ಆತಂಕದ ಬೆಳವಣಿಗೆ.
ಪಣಂಬೂರು ಬೀಚ್ನಲ್ಲಿ ಹಗ್ಗ ಕಟ್ಟಿ ಬೀಚ್ಗೆ ಇಳಿಯದಂತೆ ಮುನ್ನೆಚ್ಚರಿಕೆ ವಹಿಸಲಾಗಿದೆ. ಮಳೆ ಕಡಿಮೆ ಆಯ್ತು, ಇನ್ನಾದ್ರೂ ಕಡಲ ಹಾಲ್ನೊರೆಯ ಅಲೆಗಳ ಜೊತೆ ಈಜಾಡಿ ಮರಳಲ್ಲಿ ಹೊರಳಾಡಬಹುದು ಅಂತ ಆಸೆ ಇಟ್ಟು ಕಡಲ ಕಿನಾರೆಗೆ ಹೆಜ್ಜೆ ಹಾಕಿದವರಿಗೆ ನಿರಾಸೆ ಆಗ್ತಿದೆ.
ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಇಲ್ಲಿ ಬೀಚಲ್ಲಿ ಆಟ ಆಡೋ ಅಂತ ಅಪ್ಪ ಅಮ್ಮಗೆ ತುಂಬ ಹಿಂಸೆ ಕೊಟ್ಟು ಬಂದೆ. ಬಟ್ ಇಲ್ಲಿ ಡೀಪ್ ಇದೆ, ತುಂಬ ಮಳೆ ಬರ್ತಿದೆ ಅಂತ ಯಾರನ್ನೂ ಆಟ ಆಡೋಕ್ಕೆ ಬಿಡ್ತಿಲ್ಲ. ಸೊ ಮಣ್ಣಲ್ಲೇ ಆಟ ಆಡ್ಬಿಟ್ಟೆಲ್ಲ ವಾಪಸ್ ಹೋಗ್ತಾ ಇದ್ದೀವಿ. ನಾವು ಬೆಂಗಳೂರಿಂದ ಕಷ್ಟ ಪಟ್ಕೊಂಡು ಬಂದ್ವಿ ಇಲ್ಲಿಗೆ. ಬಟ್ ಇಲ್ಲಿ ಏನಕ್ಕೂ ಬಿಡ್ತಾ ಇಲ್ಲ ನಮ್ಗೆ ಆಟ ಆಡೋಕ್ಕೆ. ಫುಲ್ಲು ಡೀಪ್ ಇದೆ, ಸೊ ಆಟ ಆಡೋಕ್ಕೆ ಬಿಡಲ್ಲ ನಮ್ಮನ್ನ ಇಲ್ಲಿ. ಕಳಿಸು ಎಲ್ಲರನ್ನೂ ವಾಪಸ್ ಹೋಗ್ತಾ ಇದೀವಿ ನಾವೀಗ.
ನವೆಂಬರ್ ಬಂದ್ರೆ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗತ್ತೆ. ಇನ್ನೆರಡು ತಿಂಗಳಲ್ಲಿ ಸಮುದ್ರ ಹಿಂದಕ್ಕೆ ಸರಿಯೋದೇ ಅನುಮಾನ ಮೂಡಿದೆ. ಈ ಬೆಳವಣಿಗೆ ಆತಂಕ ಮೂಡಿಸಿರೋದಂತೂ ಸತ್ಯ. ಕ್ಯಾಮರಾ ಪರ್ಸನ್ ದಿವಾಕರ್ ಪದ್ಮುಂಜ ಜೊತೆ ದಿನೇಶ್ ಕಾಶಿಪಟ್ನ, republic Kannada, ಮಂಗಳೂರು.
ಆ ತಾಂಡಾದ ಜನರ ಜೀವನ ನಿಜಕ್ಕೂ ನರಕ ಯಾತನೆ. ಕುಡಿಯೋ ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಕುಡಿಯಲು ಯೋಗ್ಯವಲ್ಲದ ನೀರು ಸೇವನೆ, ಈ ತಾಂಡ ಜನರ ಗೋಳು ಕೇಳೋರ್ಯಾರು? ಹೀಗೆ ಕುಡಿಯಲು ಯೋಗ್ಯವಲ್ಲದ ನೀರನ್ನೇ ಕುಡಿತಿರೋ ಬಾಲಕಿ, ಅದೇ ನೀರನ್ನ ತುಂಬಿ ಹೊತ್ತೊಯ್ಯುತ್ತಿರುವ ಮಹಿಳೆಯರು, ಮತ್ತೊಂದೆಡೆ ಕೆಟ್ಟು ನಿಂತಿರುವ ಶುದ್ಧ ಕುಡಿಯುವ ನೀರಿನ ಘಟಕ, ಹೀಗೆಲ್ಲ ದೃಶ್ಯ ಕಂಡು ಬಂದಿರುವುದು ಯಾದಗಿರಿಯ ಸುರಪುರ ತಾಲೂಕಿನ ಕೀರದಳ್ಳಿ ತಾಂಡದಲ್ಲಿ.